ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾಮರಾಜನಗರದ ಹತ್ರದಲ್ಲೇ ಇರೋ ಕಸ್ತೂರಿನಲ್ಲಿ ಬಂಡಿ ಜಾತ್ರೆ ನಡೀತಿದೆ. ಕಸ್ತೂರು ಬಂಡಿ ಜಾತ್ರೆ, ಮಹದೇಶ್ವರ ಸ್ವಾಮಿ ಹಾಗೂ ದೊಡ್ಡಮ್ಮ ತಾಯಿಯ ಕಸ್ತೂರು ಬಂಡಿ ಜಾತ್ರೆ. ನೋಡಿ, ಈಗ ನಾವು ಭೋಗಾಪುರದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಬಂಡಿನ ಸಿದ್ಧಪಡಿಸ್ತಾ ಇದ್ದಾರೆ. ಕಸ್ತೂರಿಗೆ ತಗೊಂಡೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು. ಸ್ನೇಹಿತರೆ, ಈ ಕಸ್ತೂರು ಬಂಡಿ ಜಾತ್ರೆ ಇದು 16 ಹಳ್ಳಿ ಸೇರಿ ಒಗ್ಗಟ್ಟಾಗಿ ಮಾಡುವಂತಹ ಜಾತ್ರೆ. 16 ಹಳ್ಳಿಯಲ್ಲೂ ಸಹ ಒಂದೊಂದು ಹಳ್ಳಿಯಲ್ಲೂ ಅವರವ್ರ ಹಳ್ಳಿಗಳಲ್ಲಿ ಬಂಡಿಗಳನ್ನು ಕಟ್ಕೊಂಡು ಬರ್ತಾರೆ. ಬಂಡಿ ಕಟ್ಕೊಂಡು ಬಂದು ಕಸ್ತೂರು ದೊಡ್ಡಮ್ಮ ತಾಯಿ ದೇವಸ್ಥಾನ ಮತ್ತು ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಪೂಜೆಯನ್ನು ಸಲ್ಲಿಸಿ ಮತ್ತೆ ಆ ಬಂಡಿಗಳನ್ನು ತೆಗೆದುಕೊಂಡು ತಮ್ಮೂರಿಗೆ ಹೋಗೋಂಥದ್ದು. ಸ್ನೇಹಿತರೆ, ಬಂಡಿ ಅನ್ನಂದರೆ ಈಗ ಎತ್ತಿನ ಗಾಡಿಯನ್ನು ಕಟ್ಟಿ ಅದಕ್ಕೆ ತೇರಿನ ರೀತಿ ಅಲಂಕಾರವನ್ನು ಮಾಡಿ ಆ ಬಂಡಿಗೆ ಬಾಳೆಗೊನೆ ಮತ್ತು ಎಳನೀರು, ತೆಂಗಿನಕಾಯಿ ಈ ಥರ ಇದನ್ನು ಕಟ್ಟಿ ಮೆರವಣಿಗೆ ಮೂಲಕ ಅವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಬರ್ತಾರೆ. ಸ್ನೇಹಿತರೆ ನೋಡಿ, ಹಳ್ಳಿ ಜಾತ್ರೆಗಳು ಈ ಸಂಭ್ರಮನ ನೋಡೋದೇ ಒಂಥರ ಖುಷಿಯಾಗುತ್ತೆ. ನೋಡಿ, ಹಿಂದೆ ಈಗ ಎತ್ತಿನ ಗಾಡಿಗಳಲ್ಲಿ ಅಂದರೆ ಬಂಡಿ ಕಟ್ಟೋದು ಅಂದರೆ ಅದೇ ಎತ್ತಿನ ಗಾಡಿಗಳಲ್ಲಿ ಬಂದು ಜಾತ್ರೆ ಮಾಡೋಕ್ಕೆ ಬಂದು ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಿದ್ರು. ನೋಡಿ, ಈಗ ನಾವು ಜಾತ್ರೆ ಮಾಡೋದ ಹತ್ರ ಬಂದಿದ್ದೀವಿ. ನೋಡಿ, ಇದೇ ಕಸ್ತೂರು ಬಂಡಿ ಜಾತ್ರೆಯ ಮಾಳ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಕಸ್ತೂರು ಬಂಡಿ ಜಾತ್ರೆಗೆ ಬಂದಿದ್ದೀವಿ. ಸ್ನೇಹಿತರೆ, ಕಳೆದ ಬಾರಿ ಕಸ್ತೂರು ಬಂಡಿ ಜಾತ್ರೆ ವಿಡಿಯೋ ಮಾಡಿದೆ, ಈಗಲೂ ಸಹ ಬಂದಿದ್ದೀನಿ. 16 ಹಳ್ಳಿಗಳು ಸೇರಿ ಮಾಡುವಂಥ ಜಾತ್ರೆ ಇದು.
ಸ್ನೇಹಿತರೆ, ಹಳ್ಳಿಗಳ ಒಂದಳ್ಳಿ ಮತ್ತೊಂದು ಹಳ್ಳಿಗೂ ಒಗ್ಗಟ್ಟಿನ ಪ್ರದರ್ಶನ ಏನಂದರೆ ನೋಡಿ, ಈ ಥರ ಜಾತ್ರೆಯ ಮೂಲಕ ಒಗ್ಗಟ್ಟಿನ ಪ್ರದರ್ಶನವನ್ನು ತೋರಿಸ್ಬೋದು. ಅದು ಹೇಗಪ್ಪ ಅಂತಂದರೆ ನೋಡಿ, ಈ ಒಂದು ಜಾತ್ರೆ 16 ಹಳ್ಳಿ ಸೇರಿ ಮಾಡುವಂಥದ್ದು. ಹೀಗಾಗಿ 16 ಹಳ್ಳಿಯಲ್ಲೂ ಸಹ ಒಂದು ಒಗ್ಗಟ್ಟಿರುತ್ತೆ. 16 ಹಳ್ಳಿನೂ ಒಂದು ಊರಿನ ಹಬ್ಬದ ರೀತಿ ಆಚರಣೆಯನ್ನು ಮಾಡ್ತಾರೆ. ಈ ಹಬ್ಬದ ಆಚರಣೆ ಈಗ ಈ ಹಬ್ಬದಿಂದ ಏನಾಗುತ್ತೆ ಅಂದರೆ, ಸಣ್ಣ ಪುಟ್ಟ ಸಮಸ್ಯೆಗಳು ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಅದು ಸಲೀಸಾಗಿ ನಿವಾರಣೆ ಆಗುತ್ತೆ. ಯಾಕಂದರೆ ಈ ಹಬ್ಬಗಳನ್ನು ಮಾಡೋದ್ರಿಂದ ಆ ಒಗ್ಗಟ್ಟು ಪ್ರದರ್ಶನ ಮುಂದುವರಿಯುತ್ತದೆ.
ಸ್ನೇಹಿತರೆ, ಜಾತ್ರೆ ಮೇಳದಲ್ಲಿ ಒಂದಷ್ಟು ಜನಕ್ಕೆ ಸಂಭ್ರಮ ಇದ್ದರೆ ಇಲ್ಲಿ ತುಂಬ ಜನದ ಜೀವನ. ಯಾಕಂದರೆ ನೋಡಿ, ತುಂಬ ಜನ ಮಳಿಗೆಗಳು ಇಟ್ಕೊಂಡಿದ್ದಾರೆ. ಇಲ್ಲಿ ಜಾತ್ರೆ ಸಂಭ್ರಮ ಜೊತೆಗೆ ಕೆಲವರು ಅಂಗಡಿ ಮಳಿಗೆಗಳು ಇಟ್ಟರು ಅವ್ರಿಗೆ ಜೀವನನೂ ಸಹ.
ಸ್ನೇಹಿತರೆ, ಈಗ ಎದುರುಗಡೆ ಕಾಣ್ತಾ ಇರೋದು ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಈಗ ಇಲ್ಲಿ ಒಂದು ಬಂಡಿ ನಿಂತಿದೆ, ಇದು ಹೊನ್ನೇಗೌಡನ ಉಂಡಿ ಬಂಡಿ. ಸ್ನೇಹಿತರೆ, 16 ಹಳ್ಳಿಗಳಲ್ಲಿ 16 ಬಂಡಿ ಕಟ್ತಾರೆ. ಆ 16 ಬಂಡಿಗಳಲ್ಲಿ ನೋಡಿ, ಇದೊಂದು ಬಂಡಿ ಮಾತ್ರ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕಟ್ಟುವಂಥ ಬಂಡಿ. ಈ ಬಂಡಿಗೆ ಮಹದೇಶ್ವರ ಸ್ವಾಮಿ ದೇವರ ಪೂಜೆಯನ್ನು ಸಲ್ಲಿಸಿ ಈ ಬಂಡಿಯನ್ನು ಊರಿಗೆ ಎಳ್ಕೊಂಡು ತಗೊಂಡು ಹೋಗ್ತಾರೆ. ಅಂದರೆ ಹಸುವನ್ನು ಕಟ್ಟಿ ತಗೊಂಡು ಹೋಗ್ತಾರೆ. ಮೊದಲು ಇಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಯನ್ನು ಸಲ್ಲಿಸಿ ನಂತರ ಇವರು ಊರಿಗೆ ತಗೊಂಡೋಗೋದು. ಇನ್ನು ಮಿಕ್ಕಿದ 15 ಬಂಡಿ ಏನಿದೆ, ಆ 15 ಬಂಡಿನೂ ಸಹ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿ ಆ ಪೂಜೆ ಸಲ್ಲಿಸೋದು. ಇದೊಂದು ಬಂಡಿ ಮಾತ್ರ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕಟ್ಟುವಂತಹ ಬಂಡಿ ಇದು. ನೋಡಿ, ಆವಾಗಲಿಂದ ಒಂದೊಂದು ರೀತಿ ಒಂದೊಂದು ವಿಶೇಷ. ಅದಕ್ಕೆ ಇಲ್ಲಿ ವಿಚಾರಿಸಿದಾಗ ಇವ್ರು ಹೇಳಿದ್ರು, ಇಲ್ಲ ಇದೊಂದು ಬಂಡಿ ಮಾತ್ರ ನಾವು ಮಹದೇಶ್ವರ ಸ್ವಾಮಿ ದೇವರಿಗೆ ಕಟ್ಟುವಂಥದ್ದು, ಇನ್ನು ಮಿಕ್ಕಿದಂಥ ಬಂಡಿಗಳನ್ನು ದೊಡ್ಡಮ್ಮ ತಾಯಿಗೆ ಕಟ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈಗ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬನ್ನಿ, ಹಾಗೆ ಮುಂದೆ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಜನ ಸೇರಿದ್ದಾರೆ, ತುಂಬ ಜನ ಭಾಗವಹಿಸ್ತಾರೆ. ಯಾಕಂದರೆ 16 ಹಳ್ಳಿ ಜನನೂ ಸಹ ಬರ್ತಾರೆ. ಅದಲ್ಲದೆ 16 ಹಳ್ಳಿ ಜನ ಅಲ್ಲದೇ ಈ ಹಳ್ಳಿಗಳಲ್ಲಿ ಜಾತ್ರೆಗಳು ನಡೆದರೆ ತಮಗೆ ಗೊತ್ತಿರೋ ಹಾಗೆ ನೆಂಟರುಗಳು, ಸಂಬಂಧಿಕರು ಎಲ್ಲ ಬಂದು ಸೇರುವಂಥ ಜಾಗ. ನೋಡಿ, ಇಲ್ಲಿ ಒಂದಷ್ಟು ಅಂಗಡಿ ಮಳಿಗೆಗಳನ್ನು ಇಟ್ಕೊಂಡಿದ್ದಾರೆ. ಮನೆಗೆ ಬೇಕಾದಂತಹ ಪಾತ್ರೆ ಸಾಮಗ್ರಿಗಳು. ಸಾಮಾನ್ಯವಾಗಿ ಇವೆಲ್ಲ ವ್ಯಾಪಾರಗಳು ಆಗುತ್ತೆ. ಬಂದಂಥವರು ಜಾತ್ರೆ ಮೇಳದಲ್ಲಿ ಖರೀದಿ ಮಾಡಿದಾಗ ಏನಾಯ್ತೆ, ಜಾತ್ರೆಯಲ್ಲಿ ತಗೊಂಡಿದ್ದು ಅನ್ನೋ ಖುಷಿಗಾರು ತಗೋತಾರೆ. ಸ್ನೇಹಿತರೆ, ಈಗ ನೋಡಿ ಮುಂದೆ ಇದು ದೇವರ ಬಂಡಿ ಹೋಗ್ತಾ ಇದೆ. ಈ ದೇವರ ಬಂಡಿ ಯಾವಾಗಲೂ ಇದು ಹೊರಟ ನಂತರ ಮಿಕ್ಕಿದ ಬಂಡಿಗಳು ಇದರ ಹಿಂದೆ ಸಾಲಾಗಿ ಹೋಗುವಂಥದ್ದು. ಈಗ ಮೊದಲನೇದಾಗಿ ಈಗ ಈ ದೇವರ ಬಂಡಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಈ ದೇವರ ಬಂಡಿಗೆ ಪೂಜೆ ಸಲ್ಲಿಸಿದ ಮೇಲೆ ಮತ್ತೆ ಇಲ್ಲಿ ಬೇರೆ ಬಂಡಿಗಳು ನಿಂತಿದೆ. ಆ ಬಂಡಿಗೆ ಇಲ್ಲಿ ಜನ ಹರಕೆ ಹೊತ್ಕೊಂಡಿರುವಂಥವ್ರು ತೆಂಗಿನಕಾಯಿನ ಹೊಡಿತಾರೆ, ಮತ್ತು ಬಾಳೆಹಣ್ಣನ್ನು ಎಸಿತಾರೆ. ಹಾಗೆ ಅವ್ರ ಹರಕೆ ಹೊತ್ಕೊಂಡು ಏನೇನೋ ಕೆಲವು ಏನು ನಡ್ಕೊಂಡು ಬಂದಿದೆ ಪದ್ಧತಿ ಅದನ್ನು ಮಾಡ್ಕೊಂಡು ಹೋಗ್ತಾರೆ.
ನೋಡಿ, ಈಗ ದೇವರ ಬಂಡಿ ಹತ್ರ ಬಂದಿದ್ದೀವಿ. ಸ್ನೇಹಿತರೆ, ಈಗ ದೇವರ ಉತ್ಸವ ಮೂರ್ತಿಯ ಬಂಡಿಯನ್ನು ನೋಡಿದ್ವು. ನೋಡಿ, ಈ ಬಂಡಿಗೆ ಹರಕೆ ಹೊತ್ತಿರ್ತಕ್ಕಂಥ ನೋಡಿ ಈ ಬಾಳೆಗೊನೆ ಆಗಿರ್ಬೋದು, ಮತ್ತು ತೆಂಗಿನಕಾಯಿ ಹಾಗೂ ಎಳನೀರನ್ನು ಕಟ್ತಾರೆ. ನೋಡಿ, ಇಲ್ಲಿ ಬಾಳೆಗೊನೆಗಳನ್ನು ಕಟ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ರೈತರು ಬೆಳೆದಂಥ ಬೆಳೆಗಳಲ್ಲಿ ಕಟಾವು ಮಾಡುವಾಗ ಏನು ಮಾಡ್ತಾರೆ, ಮೊದಲನೆಯ ಒಂದು ಕಟಾವು ಬೆಳೆಯನ್ನು ದೇವರಿಗೆ ಅಂತ ಅರ್ಪಿಸ್ತಾರೆ. ನೋಡಿ, ಈಗ ಬಾಳೆಗೊನೆ ಏನಿದೆ, ಹಳ್ಳಿಗಳಲ್ಲಿ ತೋಟಗಳಲ್ಲಿ ಬಾಳೆಗೊನೆ ಬೆಳೆದಂಥವ್ರು ದೇವರಿಗೆ ಅಂತಹ ಆ ಗೊನೆನ ಎತ್ತಿಟ್ಟು ನೋಡಿ ಇಲ್ಲಿಗೆ ಕಟ್ತಾರೆ. ಹಾಗೆ ಅವರು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ಸಹ ದೇವರಿಗೆ ಅರ್ಪಿಸುವಂಥದ್ದು ಹಳ್ಳಿ ಕಡೆ ನಡೀತದೆ. ನೋಡಿ, ಈಗ ಇಲ್ಲಿ ಈ ಬಂಡಿಗೆ ಪೂಜೆಯನ್ನು ಸಲ್ಲಿಸಿ ಬಂಡಿಯನ್ನು ಎಳ್ಕೊಂಡು ಹೋಗೋದಕ್ಕೆ ಎಲ್ಲ ಸಿದ್ಧತೆ ನಡೀತಾ ಇದೆ. ನೋಡಿ, ತೆಂಗಿನಕಾಯಿಗಳು ಮತ್ತು ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇಟ್ಟಿದ್ದಾರೆ. ಈಗ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬಂದ ನಂತರ ಈ ಬಂಡಿಗೆ ನೋಡಿ ತೆಂಗಿನಕಾಯಿಗಳನ್ನ ಒಡೆಯೋದು ನೋಡಿ, ನೋಡ್ಬಿಟ್ಟು ನಿಮಗೆ ಆಶ್ಚರ್ಯ ಆಗಬೇಕು.
ಸರ್, ಕಸ್ತೂರ್ ಬಂಡಿ ಜಾತ್ರೆ ಈಗ ಇದು ಮೊದಲನೇ ಪೂಜೆ ಇಲ್ಲಿದೆ ಕಸ್ತೂರ್ದು.
ಕಸ್ತೂರ್ ಬಂಡಿ ಮೊದಲನೇ ಬಂಡಿ ಇದು.
ಜೋರಾಗಿ.
ಮೊದಲನೇ ಬಂಡಿ ಫಸ್ಟ್ ಕಸ್ತೂರ್ ಬಂಡಿ ಇದೆ ಫಸ್ಟ್ ಬಂದು.
ಒಟ್ಟು ಎಷ್ಟು? 16 ಊರು ಅವ್ರದಾ?
16 ಊರ್ದು ಟೋಟಲ್ 16 ಊರ್ದಿದೆ.
ಹಾಂ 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 ಹಾಂ
ಇಲ್ಲಿ ಕಸ್ತೂರಲ್ಲಿ 2 ಬಂಡಿ, ಪುಟಾಯಿನುಂಡಿಲಿ 1 ಬಂಡಿ, ಟೋಟಲ್ 3 ಬಂಡಿ. ಕಸ್ತೂರ್ ಮೊದಲನೇ ಬಂಡಿ ಇದು, ಸೆಕೆಂಡನೇ ಬಂಡಿ ಎರಡನೇದು.
ಹಾಂ ಸರಿ.
ಇದು ಸುಮಾರು ವರ್ಷದಿಂದ ನಮಗೆ ಇವಾಗ 46 ಇಯರ್ ಆಗಿದೆ.
ಹಾಂ
ನಾನು ಹುಟ್ಟಿದ್ದು ಬೆಳೆದು ಎಲ್ಲ ಇಲ್ಲೇನೆ.
ಹಾಂ
ನಾನು ಒಂದು 15 ಇಯರಿಂದನೂ ನಾನು ಬಂಡಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೆ. ಹಾಂ
ಇದು ನಮ್ಮ ಮನೆ ವಂಶಸ್ಥರಿಂದ ಬಂದಿರೋಂಥದ್ದು.
ಹಾಂ ಹಾಂ ಹಾಂ
ಅದರಿಂದ ಹಂಗೆ ಕಂಟಿನ್ಯೂ ಆಗಿ ನಡ್ಕೊಂಡು ಹೋಗ್ತಾ ಇದೆ.
ಹಾಂ
ನಮ್ಮ ತಂದೆಯವರು ನಡೆಸ್ತಾ ಇದ್ರು, ಅದು ತಂದೆಯವ್ರಿಗೆ ಏಜ್ ಆಗಿದೆ.
ಹಾಂ ಹಾಂ
ಆದ್ರಿಂದ ಇವಾಗ ನಾವು ಮಕ್ಕಳಾದವ್ರು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ನಮ್ಮ ಅದಾದ್ಮೇಲೆ ನಮ್ಮ ಮಕ್ಕಳುಗಳಿದ್ದಾವೆ, ಅದಾದ್ಮೇಲೆ ಮುಂದಿನ ಪೀಳಿಗೆದು ಹಂಗಂಗೆ ಹೋಗ್ತಾ ಇರುತ್ತೆ.
ಹಾಂ, ಅದೇ ಅದೇ ಅದೇ. ಈಗ ಏನು ವಿಶೇಷ ಏನು ಬಂಡಿ ಕಟ್ಟೋ ವಿಶೇಷ ಏನು ಅಂತ?
ಇದು ಬಂಡಿ ಕಟ್ಟೋ ವಿಶೇಷ ಅಂತಂದರೆ ವರ್ಷಕ್ಕೊಂದ್ಸರಿ ಅದು ದೊಡ್ಡಮ್ಮ ತಾಯಿ ಜಾತ್ರೆಯಿಂದ ಹರಕೆ ಹೊತ್ಕೊಂಡಿದ್ದವರು ಎಲ್ಲ ಪ್ರತಿಯೊಂದು ಇದಕ್ಕೂ ಏನೇ ಒಂದು ಮಾಡಿದ್ರು ಒಳ್ಳೇದತನ ಆಗುತ್ತೆ.
ಹಾಂ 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 ಸರಿ ಸರಿ.
ಈ ತೆಂಗಿನಕಾಯಿ ಹೊಡೆಯೋದ್ರಿಂದ ಅವರವ್ರ ಹರಕೆಗಳನ್ನು ಇಲ್ಲಿ ತೀರಿಸ್ತಾರೆ.
ತೀರಿಸ್ತಾರೆ. ಈ ಬಂಡಿಗೆ ಏನೇನು ಕಟ್ತೀರಿ ಅಲ್ಲಿ?
ಇಲ್ಲಿ ಹೂವು, ಬಾಳೆಹಣ್ಣು, ಗೊನೆಗಳು ಮತ್ತು ಎಳ್ನೀರು, ಕಾಯಿ ಎಲ್ಲನೂ ಕೊಡ್ತೀವಿ, ಪ್ರತಿಯೊಂದು ಕೊಡ್ತೀವಿ.
ಹಾಂ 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 ಸರಿ ಸರಿ. ಇದು ಒಟ್ಟು 16 ಹಳ್ಳಿಗೆ ಹಬ್ಬನ ಇದು?
16 ಹಳ್ಳಿಗೆ ಇದು ಹಬ್ಬ ಇದು.
16 ಹಳ್ಳಿ ಜನ ಒಗ್ಗಟ್ಟಾಗಿ ಸೇರ್ಕೊಂಡು ಮಾಡುವಂಥ
ಎಲ್ಲ 16 ಹಳ್ಳಿ ಜನ ಸೇರಿಸಿ ಒಗ್ಗಟ್ಟಾಗಿ ಮಾಡೋಂಥ ಜನ. ಮೊದಲನೇ ಬಂಡಿ ಇಲ್ಲಿ ಪೂಜೆ ಆದ ತಕ್ಷಣ ಎಲ್ಲ ಬಂಡಿಗಳು ಇಲ್ಲಿ 16 ಊರಿನ ಬಂಡಿಗಳು ಸಹಿತ ಇಲ್ಲಿ ಬಂದು ರಿಟರ್ನ್ ಅವ್ರ ಊರುಗಳಿಗೆ ಹೋಗ್ತಾರೆ. 16 ಹಳ್ಳಿಗೆ ಹೋಗ್ತಾರೆ.
ಇಲ್ಲಿಗೆ ಬಂಡಿ ಬಂದು ಪೂಜೆ ಮಾಡ್ಕೊಂಡು ಮತ್ತೆ ಅವ್ರ ಊರಲ್ಲಿ ಮೆರವಣಿಗೆ ಹೋಗುತ್ತೆ.
ಮೆರವಣಿಗೆ ಹೋಗ್ತಾರೆ.
ಅಲ್ಲಿ ಅವರು ಊರವರೆಲ್ಲ ಪೂಜೆ ಕೊಡ್ತಾರೆ ಆ ಬಂಡಿಗೆ.
ಹೌದು.
Thank you. ನಿಮ್ಮ ಹೆಸರು?
ರವಿ ಅಂತ.
ರವಿ.
ರವಿ.
ಸ್ನೇಹಿತರೆ, ಬಂಡಿಗೆ ತೆಂಗಿನಕಾಯಿನ ಒಡೆಯೋದನ್ನ ನೋಡ್ಬಿಟ್ಟು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಾನಂತೂ ಸ್ವಲ್ಪ ದೂರದಲ್ಲೇ ಇದ್ದೆ, ಯಾಕಂದರೆ ಆ ತೆಂಗಿನಕಾಯಿ ಬರ್ತಿದ್ದು ನೋಡಿದ್ರೆ ಎಲ್ಲಿ ತಲೆ ಮೇಲೆ ಬೀಳುತ್ತೋ ಅನ್ನೋ ಭಯ ಆಯ್ತಿತ್ತು. ಯಾಕಂದರೆ ಹಿಂದೆ ನಿಂತಿದ್ದವರು ಸಹ ದೂರದಿಂದನೇ ತೆಂಗಿನಕಾಯಿ ಎಸ್ಬಿಡ್ತಾರೆ, ಯಾರ ತಲೆ ಮೇಲೆ ಹೋಗಿ ಬೀಳುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದೊಂದು ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಅದು ಬಿಟ್ಟರೆ ನೋಡಿ ಸ್ನೇಹಿತರೆ, ಈ ತೆಂಗಿನಕಾಯಿನ ಒಡೆಯೋದೇನೆಂದರೆ ಅವರು ಹರಕೆಗಳನ್ನು ಹೊತ್ತುಕೊಂಡು ಹರಕೆಯನ್ನು ತೀರ್ಸೋಕೆ ಸಲುವಾಗಿ ತೆಂಗಿನಕಾಯಿನ ಆ ಬಂಡಿಗೆ ಹೊಡೆಯುವಂಥದ್ದು. ತೆಂಗಿನಕಾಯಿನೂ ಹೊಡಿತಾರೆ ಮತ್ತು ಬಾಳೆಹಣ್ಣನ್ನು ಸಹ ಎಸಿತಾರೆ. ಆದರೆ ತೆಂಗಿನಕಾಯಿನ ಹೆಚ್ಚಾಗಿ ಹೊಡಿತಾರೆ. ಎಲ್ಲರೂ ಸಹ ಹರಕೆಯನ್ನು ಹೊತ್ಕೊಂಡು ಆ ಹರಕೆ ಫಲಿಸಲಿ, ಅವ್ರು ಅಂದ್ಕೊಂಡಿರುವಂಥ ಕಾರ್ಯ ನೆರವೇರಲಿ ಅನ್ನೋ ಉದ್ದೇಶಕ್ಕೆ ಬಂಡಿಗೆ ತೆಂಗಿನಕಾಯಿನ ಹೊಡಿತಾರೆ.
ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಆ ತೆಂಗಿನಕಾಯಿಗಳನ್ನು ಬಂಡಿಗೆ ಒಡೆಯುವಂಥದ್ದು. ಒಟ್ಟಿನಲ್ಲಿ ಏನಂದರೆ ಆ ತೆಂಗಿನಕಾಯಿ ಒಡೆಯೋದು ನೋಡ್ತಿದ್ರೇ ಸ್ವಲ್ಪ ಭಯ ಆಯ್ತಿತ್ತು. ಕೆಲವರು ಹತ್ರ ಹೋಗಿ ಹೊಡಿತಾಯಿದ್ರು ನಿಧಾನಕ್ಕೆ, ಇನ್ನು ಕೆಲವರು ದೂರ ನಿಂತ್ಕೊಂಡೇ ಎಸ್ಬಿಡ್ತಿದ್ರಲ್ಲ, ಅದು ಯಾರ ತಲೆ ಮೇಲೆ ಬಿದ್ದು ಯಾರ ತಲೆ ಹೊಡೆದೋಯ್ತದೋ ಅನ್ನೋ ಭಯ ಆಯ್ತಿತ್ತು. ನಾನಂತೂ ಆದಷ್ಟು ಹುಷಾರಾಗಿದ್ದೆ. ಸದ್ಯ ನನ್ನ ಕ್ಯಾಮ್ರಾ ಮೇಲೆ ಎಲ್ಲಿ ಬಿದ್ದುಬಿಡುತ್ತೋ ಅನ್ನೋ ಭಯನೂ ಇತ್ತು. ಸದ್ಯ ಏನೂ ಆಗಲಿಲ್ಲ. ಹಾಗೆ ನೋಡಿಕೊಂಡು ಬನ್ನಿ, ಈಗ ದೇವಸ್ಥಾನದ ಸುತ್ತ ಒಂದು ರೌಂಡು ನೋಡಿಕೊಂಡು ಜಾತ್ರೆ ಮಾಳದ ಒಳಗಡೆ ಇನ್ನೂ ಏನೇನಿದೆ ಅನ್ನೋದನ್ನು ನೋಡೋಣ.
ಜಾಸ್ತಿ ಅದಕ್ಕೆ ಜಾತ್ರೆ ಬೇಡ, ಜಾಸ್ತಿ ಹೆಣ್ಮಕ್ಳು ನೋಡಿದ ತಕ್ಷಣ ಓಡೋಯ್ತಿದ್ರಲ್ಲ.
ಜಾತ್ರೆ ಮಾಳದ ಪ್ರಮುಖ ಆಕರ್ಷಣೆ ಇದೆ ಸ್ವೀಟು, ಖಾರ, ಬೂಂದಿ, ಮಿಕ್ಸರು, ಜಾಮೂನು, ಜಿಲೇಬಿ. ಸಾಮಾನ್ಯವಾಗಿ ಜಾತ್ರೆ ಮೇಳಗಳಲ್ಲಿ ಇದ್ದೇ ಇರುವಂಥ ಅಂಗಡಿ ಅಂದರೆ ಇದೇ ಅಂಗಡಿ. ಯಾಕಂದರೆ ಬಂದವರು ಗ್ಯಾರಂಟಿ ವ್ಯಾಪಾರ ಮಾಡಲೇ ಮಾಡ್ತಾರೆ. ಖಾರ ಬೂಂದಿ ಆಗಲಿ ಸ್ವೀಟ್ಗಳನ್ನಾಗಲಿ ತಗೊಂಡು ಹೋಗ್ತಾರೆ.
ಸ್ನೇಹಿತರೆ, ಎಂಥ BMW ಕಾರೇ ಆಗಲಿ, ಲ್ಯಾಂಬೋರ್ಗಿನಿ ಆಗಲಿ, ಎಂಥ ಕಾಸ್ಟ್ಲಿ ಕಾರ್ ಆದ್ರೂ ಸಹ ನೋಡಿ ನಮ್ಮ ಹಳ್ಳಿ ಸಂಪ್ರದಾಯಗಳು ನೋಡಿ, ಜಾತ್ರೆಗಳಿಗೆ ಎತ್ತಿನ ಗಾಡಿನ ಕಟ್ಕೊಂಡು ಬರ್ತಾರೆ. ನೋಡಿ, ಇದೆಲ್ಲ ಹಳ್ಳಿಗಳಿಂದ ಎತ್ತಿನ ಗಾಡಿ ಕಟ್ಕೊಂಡು ಜಾತ್ರೆಗೆ ಬಂದಿರತಕ್ಕಂಥದ್ದು. ನೋಡಿ, ಇವರೆಲ್ಲ ಎತ್ತಿನ ಗಾಡಿಲೇ ಜಾತ್ರೆಗೆ ಬರ್ತಾರೆ. ತುಂಬ ವರ್ಷಗಳಿಂದ ಇವರು ಈ ಜಾತ್ರೆಗೆ ಇದೇ ರೀತಿ ಬರೋದಂತೆ. ಅದು ಏನೇ ಕಾರ್ ಇರಲಿ, ಸ್ಕೂಟ್ರ್ ಇರಲಿ, ಬೈಕ್ ಇರಲಿ, ಮತ್ತೊಂದು ಏನೇ ಇದ್ರೂ, ಏನೇ ಅನುಕೂಲ ಬಂದ್ರೂ ಮುಂಚೆ ಎಲ್ಲ ಹೇಗೆ ಬರ್ತಿದ್ವು ಹಾಗೇ ಬರಬೇಕು ಅನ್ನೋ ಕಾರಣಕ್ಕೆ ನೋಡಿ, ಇನ್ನೂ ಹಳೆ ಸಂಪ್ರದಾಯನ ಬಿಡಬಾರ್ದು ಅನ್ನೋ ಕಾರಣಕ್ಕೆ ನೋಡಿ ಎತ್ತಿನ ಗಾಡಿನ ಕಟ್ಕೊಂಡು ಬರ್ತಾರೆ. ಆ ಎತ್ತಿನ ಗಾಡಿ ಯಾಕಂದರೆ ಇವತ್ತೊಂದು ದಿನ ಇದೆಲ್ಲ ಮರೆ ಆಗ್ತಾ ಇದೆ, ಎತ್ತಿನ ಗಾಡಿಗಳೇ ಸಿಗಲ್ಲ ಹಳ್ಳಿಗಳಲ್ಲಿ ಬಿಟ್ಟರೆ. ಅದು ಈಗ ಕೆಲವ್ರ ಮನೆಗಳಲ್ಲಿ ಮಾತ್ರ ಇರ್ತದೆ ಹಳ್ಳಿಗಳಲ್ಲೂ. ಒಟ್ಟಲ್ಲಿ ಇದು ನೋಡಿ ಖುಷಿ ಆಯಿತು.
ಯಾವ್ರವ್ರಣ್ಣ?
ಅರಳಿಪುರ ಸರ್.
ಅರಳಿಪುರ. ಎತ್ತಿನ ಗಾಡಿ ಕಟ್ಕೊಂಡ್ ಬಂದಿದ್ದೀರಾ?
ಹೌದೌದು.
ಹಾಂ. ಮಾಮೂಲಿ ವರ್ಷ ವರ್ಷ ಕಟ್ಕೊಂಡ್ ಬರ್ತೀರಾ ಗಾಡಿ?
ವರ್ಷ ವರ್ಷ ಸರ್, ಪ್ರತಿ ವರ್ಷನೂ.
ಗಾಡಿಲೇ ಬರೋದ ನೀವು? ಎತ್ತಿನ ಗಾಡಿಲೇ?
ಆ ಗಾಡಿಲೇ, ಎತ್ತಿನ ಗಾಡಿಲೇ.
ಹಾಂ.
ಅಲ್ಲಿ ಗಂಟ ರಶ್ ಇರುತ್ತಲ್ಲ ಸರ್, ಅಲ್ಲಿ ಗಂಟ ಇದು ಮಾಡ್ಕೊಬರೋದು.
ಹಾಂ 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 ಹಾಂ.
ವರ್ಷ.
ಸ್ನೇಹಿತರೆ, ಜಾತ್ರೆ ಮೇಳ ಎಲ್ಲ ನೋಡ್ಕೊಂಡು ಈಗ ನಮ್ಮ ಬೈಕ್ ಹತ್ರ ಬಂದು ಜಾತ್ರೆ ಮೇಳ ಎಲ್ಲ ಸುತ್ಕೊಂಡು. ಸುಧಾ, ಹೆಂಗಿತ್ತು ಜಾತ್ರೆ? ಏನು ಮಾತಾಡ್ತಿಲ್ಲ ಯಾಕೆ? ಮದುವೆಯಾಗಿ 13 ವರ್ಷ ಆಯಿತು ಸ್ನೇಹಿತರೆ, ಅವಳು ಒಂದ್ಸಲಿನೂ ಕರ್ಕೊಂಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಕರ್ಕೊಂಬಂದೆ. ಅದಕ್ಕೆ ಅವಳು ಬೈತಾ ಇದ್ಲು ಅವಾಗ ಅವಾಗ, ನಾನು ಕರ್ಕೊಂಡೋಗಿಲ್ಲ ಒಂದ್ಸಲಿನೂ, ನೀವು ನೀವೇ ಸುತ್ಕೊಬತ್ತೀರಿ ಅಂತ. ಏನಾರ ಆಗಲಿ ಅಂದ್ಬಿಟ್ಟು ಈ ಸಲ ಕರ್ಕೊಂಬಂದಿದ್ದೀನಿ. ಹೇಳು ಆಯಿತು, ಈಗ ಏನು ಮಾತಾಡಲ್ವಂತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.